ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಮಾತಾಡ್ಕೊಡ್ರಿ.
ಇವಾಗ ಏನಂದ್ರೆ ಮೋಟ್ರ ಆಫ್ ಆಯಿತು ಸಡನ್ಲಿ ಅಂದ್ರೆ ನಾವು ಅಲ್ಲಿಂದ ಈ ತುದಿವರೆಗೂ ನಡ್ಕೊಂಬರ್ಬೇಕು.
ಹ್ಞೂ
ನಡ್ಕೊಂಬಂದು ಏನಾಗುತ್ತಂದ್ರೆ ಸಡನ್ಲಿ ಮೋಟ್ರ್ ನೀರು ಬಿಡಲಿ ಪಾರು ಬಿಡಲಿ, ಈಗ ಅರ್ಜೆಂಟ್ ಗೊತ್ತಾಗಲ್ಲ ನಮಗೆ. ಹೆಂಗಂದ್ರೆ ನೀರು ಬಿಟ್ಟ ಮೇಲೆ ಒಂದು ತಾಸು ಗಟ್ಟಲೆ ಮೋಟ್ರ್ ಓಡ್ತಾನೆ ಇರ್ತದೆ. ಅದು ಹೆಂಗೆ ಗೊತ್ತಾಗುತ್ತೆ ನಮಗೆ? ಎಲ್ಲ ಎಲ್ಲ ಕೆಲಸದ ಮ್ಯಾಗ ಇರ್ತೀವಿ, ಸಡನ್ ಲೈಟ್ ಹೋಗಿ ಬಂದಿರ್ತದೆ. ಅವಾಗ ಏನಾಗ್ತದೆ, ಆಟೋಮೆಟಿಕ್ಕಾಗಿ ನೀರು ಬಿಟ್ಬಿಡ್ತದೆ ಮೋಟ್ರ್. ಹಂಗಾದಾಗ ನಾವು ಅಲ್ಲೆಲ್ಲೋ ಅಲ್ಲಿಂದ ಒಂದು ಕಿಲೋಮೀಟ್ರ್ ನಡ್ಕೊಂಬಂದು ಅಲ್ಲಕ್ಕೆ ಬಂದು ಮೋಟ್ರ್ ಸ್ಟಾರ್ಟ್ ಮಾಡೋಷ್ಟಿಗೆ ಭಾಳ ನಮಗೆ ಕಸ ಮೋಟ್ರ್ಗಳು ಸುಟ್ಟೋಗ್ತವೆ ಇದರಿಂದ. ಹಂಗಾಗಿ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಡಿವೈಸನ್ನು ನಾವು ಕೂರಿಸಿದ್ದೀವಿ ಅದು ನಮ್ಮ ತಮ್ಮನ ಹೊಲದಲ್ಲಿ. ಅದನ್ನು ಏನಾದ ಇವತ್ತೆಲ್ಲರಿಗೆ ತೋರಿಸ್ಬೇಕಂತ, ಜನರಿಗೆ ರೈತರಿಗೆಲ್ಲ ಒಳ್ಳೇದಾಗಲಿ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಅದರಿಂದ ಈ ಮೋಟ್ರ್ ಸುಡೋದನ್ನು ತಪ್ಪಿಸ್ಬೇಕಂತ ನಮ್ಮ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.
ಸರಿ, ಆ ಡಿವೈಸ್ ಎಲ್ಲಿದೆ ಅಂತ ಸದ್ ನಾವು ನೋಡ್ಕೊಂಡಿದ್ದೀವಿ.
ಹೌದು, ಎಸ್, ತೋರಿಸ್ತೀನಿ ನಿಮಗೆ.
ರೈಟ್, ಬರ್ರಿ ಹೋಗೋಣ.
ಆಯ್ತು.
ಸ್ನೇಹಿತರೆ ನಮಸ್ತೆ.
ಹಾಂ,
ರೈತರಿಗೆ
ನೀ ಬರ್ಬೇಕು.
ಬರ್ತೇವೆ ಕಾಣುತ್ತೆ.
ಹಾಂ, ರೈಟ್. ಹಾಂ
ರೈತರಿಗೆ ಕರೆಂಟ್ ಸರಿಯಾಗಿಲ್ಲದ ಕಾರಣ ಚಂತನ ಹೋಗೋದು ಬರೋದು ಆಗೋದ್ರಿಂದ ಪದೇ ಪದೇ ಬಂದು ಮೋಟ್ರ ಚಲೋ ಐತಿ, ಖಾಲಿ ಓಡಕತ್ತದ, ಏನು ಲೈನ್ ಫಾಲ್ಟ್ ಐತಿ, ಚಂತನ ಬಂದು ನೋಡೋದ್ರಿಂದ ಭಾಳ ಅನಾನುಕೂಲ ಆಗ್ತದ.
ಹಾಂ,
ಅದಕ್ಕಾಗಿ ನಾನು ಸಮರ್ಥ ಮೊಬೈಲ್ ಕಂಟ್ರೋಲರ್ ಅಂತ ಕೂಡ್ಸೀನಿ. ಇದು ನಮಗೆ ಎಲ್ಲ ರೀತಿಯಿಂದ ಅನುಕೂಲ. ಮೋಟ್ರ ನೀರು ಬಿಟ್ರೂ ಆಟೋಮೆಟಿಕ್ ಆಫ್ ಮಾಡಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ, ಕಾಲ್ ಮಾಡಿ.
ಅಂದ್ರೆ ಡೈರೆಕ್ಟ್ ಫೋನಿಗೆ ಫೋನ್ ಬರುತ್ತಾ?
ಆಮೇಲೆ ಹಾಂ
ಹಾಂ, ಯಾವ ರೀತಿ ಇನ್ಸ್ಟಾಲ್ ಮಾಡಿದಾರೆ ಅದನ್ನು?
ಆಮೇಲಿಂದ ಮಾಮೂಲಿ ನೀವು ಇದು ಸಾದಾ ನಾರ್ಮಲ್ ಆಟೋ ನಾವು ಕೂಡ್ಸೋದು ತ್ರೀ ಫೇಸ್ ಆಟೋ.
ಹಾಂ
ಇದು ನಿಮಗೆ ಮೊಬೈಲ್ ಕಂಟ್ರೋಲರ್ ಅಂತ ಬರುತ್ತೆ. ಇದರಿಂದ ಒಂದು ಅಡಾಪ್ಟರ್ ಮತ್ತು ಒಂದು ಲೈನ್ ಪಾಸಿಂಗ್ ಕಾಯಿಲ್ ಬರುತ್ತೆ, ಮತ್ತು ಒಂದು ಆ್ಯಂಟೆನ್ ಟವರ್ ನೆಟ್ವರ್ಕ್ ಸಲುವಾಗಿ.
ಹಾಂ ಹ್ಞೂ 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 ರೈಟ್.
ಅದನ್ನು ನಿಮಗೆ ಡೀಲರ್ ಬಂದು ನಿಮಗೆ ಕೂಡಿಸಿ ಎಲ್ಲ ಸ್ವಚ್ಛ ಮಾಡಿ ಕೊಟ್ಟು ಹೋಗ್ತಾರೆ.
ಡೀಲರ್ ಇಲ್ಲಿ ಸಿಗ್ತಾರೆ ಲೋಕಲ್ದಾಗ?
ಹಾಂ, ದೇವ ದೇವಪುರದಾಗ.
ರೈಟ್. ಆ ಡಿವೈಸ್ಗೆ ಏನು ಸಿಮ್ ಯೂಸ್ ಮಾಡಿದ್ರಿ?
ಹಾಂ, ಸಿಮ್ ನಾವು ರೈತರು ಒಂದು ಸಿಮ್ ಕೊಟ್ಟರೆ ಆಯ್ತು, ಆ್ಯಕ್ಟಿವೇಟೆಡ್ ಸಿಮ್.
ಹಾಂ ಹಾಂ, ಆ ಸಿಮ್ ಅದಕ್ಕೆ ಇನ್ಸರ್ಟ್ ಮಾಡ್ಬೇಕು.
ಹಾಂ, ಇನ್ಸರ್ಟ್ ಮಾಡಿರ್ಬೇಕು ಆ ನಂಬರ್.
ಹಾಂ, ಆ ಸಿಮ್ ಎಲ್ಲಿ ಹಾಕಿದ್ರೆ? ಒಳಗೆ ಹಾಕಿದ್ರ?
ಆ ಸಿಮ್ ಇಲ್ಲಿ ಸೈಡ್ಗೆ ಇರುತ್ತೆ, ನೀವು ಮೊಬೈಲ್ಗೆ ಹಾಕ್ತೀರಲ್ಲ ಹಂಗೆ ಜಸ್ಟ್ ಒಂದು ಸೈಡಲ್ಲಿ ಇನ್ಸರ್ಟ್ ಮಾಡಿದ್ರೆ ಮುಗೀತು.
ಹಾಂ ಹಾಂ, ರೈಟ್, ಅಲ್ಲಿ ಐತಲ್ಲ, ರೈಟ್. ಅದು ಆಟೋಮೆಟಿಕ್ ನಿಮ್ಗೆ ಮೆಸೇಜ್ ಕಳಿಸುತ್ತೆ.
ಹಾಂ, ಮೆಸೇಜ್ ಮೆಸೇಜ್ ಆಪ್ಷನ್ ಇದೆ, ಬೇಕಾ ಕಾಲ್ ಆಪ್ಷನ್ ಇದೆ.
ಸರ್, ಈಗ ಸದ್ಯ ಮೋಟ್ರ್ ಆನ್ ಇದೆ, ನಾವು ತಳಗೆ ಹೋಗಿಬಿಟ್ಟು ಚಲೋ ಆಗುತ್ತಾ ಆಫ್ ಆಗುತ್ತಾ ನೋಡೋಣ.
ಹಾಂ, ನೋಡೋಣ.
ರೈಟ್.
ಈಗ ನಮ್ಮ ಭಾಗದ ಜನರಿಗೆ ಈ ಸುರಪುರ ತಾಲೂಕಿನಲ್ಲಿ ಕರೆಂಟ್ ವೇರಿಯೇಷನ್ನೇ ಕೊಡ್ತಾನೆ. ಹೆಂಗಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಕೊಡ್ತಾನೆ, ಆಮೇಲೆ ಮಧ್ಯಾಹ್ನ ಒಂದು ಗಂಟೆ ಕೊಡ್ತಾನೆ, ಅದರ ನಂತರ ಆರು ಗಂಟೆ ಮೇಲೆ ಕೊಡ್ತಾನೆ. ಆ ಥರ ಈ ಬೆಳಗಿನ ಜಾವ ನಾಲ್ಕು ಗಂಟೆ ಕೊಡೋದ್ರಿಂದ ನಾವು ಇಲ್ಲಿಂದ ಇಲ್ಲಿ ಗಾಡಿ ಪಾರ್ಕ್ ಮಾಡಬೇಕು, ಇಲ್ಲಿಂದ ಆ ಕೊನೆಯವರೆಗೂ ನಾವು ಅಲ್ಲಿ ಹೋಗಿ ಮೋಟ್ರ್ ಸ್ಟಾರ್ಟ್ ಮಾಡಬೇಕು.
ಟೀ ಸಿಕ್ಕಣ.
ಮೋಟ್ರ್ ಸ್ಟಾರ್ಟ್ ಮಾಡ್ಕೊಂಬಂದು ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಮೋಟ್ರ್ ಆಫ್ ಆಗಿಬಿಟ್ಟಿರ್ತದೆ. ನೀರು ಬಿಡೋದಾಗಲಿ ಈ ಸಮಸ್ಯೆಗಳು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕತ್ತಲಲ್ಲಿ ಈ ಮಾಡೋದ್ರಿಂದ ಏನಾಗುತ್ತಂದರೆ, ನಾವು ಅಲ್ಲಿಂದ ಮೋಟ್ರ್ ಸ್ಟಾರ್ಟ್ ಮಾಡಿ ಪ್ಲಾಂಜಿನವರೆಗೂ ಬರೋ ಬರೋಷ್ಟರಲ್ಲಿ ಏನಾಗ್ಬಿಡುತ್ತೆ ಅಂದರೆ ನೀರು ಆಫ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ನೀರು ಕಾ ನೀರು ಖಾಲಿ ಓಡೋದಾಗಿ ಮೋಟ್ರ ಬಂದಾಗೋದಾಗಲಿ ಆ ಸಮಸ್ಯೆಗಳು ಆಗಬಾರ್ದು ಅಂತ ಏನು ಮಾಡಿದ್ದೀವಿ ಅಂದರೆ ನಾವು ಒಂದು ಡಿವೈಸನ್ನು ನಾವು ಅಳವಡಿಸಿದ್ದೀವಿ. ಅದು ಜನರಿಗೆ ಏನಪ್ಪ ಅಂದರೆ ಡಿವೈಸ್ ಮೂಲಕ ನಮ್ಮ ಮೊಬೈಲಲ್ಲೇ ಮೊಬೈಲ್ ಕನೆಕ್ಟ್ರು ಅದನ್ನು ಕನೆಕ್ಟ್ ಮಾಡ್ಕೊಂಡು ಸಿಮ್ಮನ್ನು ಅದಕ್ಕೆ ಹಾಕಿ ಅದನ್ನು ನಾವು ಇಲ್ಲೇ ಆಫ್ ಮಾಡೋದು ಬಂದ್ ಮಾಡೋದು. ಈ ಬೆಳಗ್ಗೆ ನಾಲ್ಕು ಗಂಟೆಗೆ ಬರೋದ್ರಿಂದ ಸಮಸ್ಯೆಗಳು ಈ ಮೋಟ್ರ್ ಡಬ್ಬೆಯಲ್ಲಿ ಹಾವುಗಳು ಇರ್ತವೆ, ಚೋಳುಗಳು ಇರ್ತವೆ, ಈ ಸಮಸ್ಯೆಗಳಾಗ್ತವೆ. ನಾಲ್ಕು ಗಂಟೆಗೆ ಬ್ಯಾಟ್ರಿ ಹಿಡ್ಕೊಂಡು ಈ ಒಡ್ಡಿನ ಮೇಲೆ ಹೋಗಬೇಕು. ಹುಳ ಪಟ್ಟಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಕತ್ತಲಲ್ಲಿ ಎಲ್ಲ ಈ ಮನೆಗಳ ಸಮಸ್ಯೆ ಇರ್ತವೆ, ರೈತರು ಏನು ಮಾಡೋಕ್ಕಾಗಲ್ಲ. ಅದೇ ರೀತಿ ಹೋಗಬಾರ್ದು. ಈಗ ಹುಳ ಪಟ್ಟಿ ಕೊಟ್ಟು ಭಾಳ ಜನ ಸತ್ತೋಗ್ಯಾರ ನಮ್ಮೂರಲ್ಲಿ. ಆ ಥರ ನಮ್ಗೆ ಆಗಬಾರ್ದು ಅಂತ ಉದ್ದೇಶದಿಂದ ಇದು ಡಿವೈಸ್ ಭಾಳ ಚಿಕ್ಕದಾದ್ರೂ ಕೂಡ ಈ ಎಷ್ಟು ಸ್ಪಷ್ಟವಾಗಿ ಕೆಲಸ ಮಾಡುತ್ತಂದರೆ ನಾವು ಮನೆಯಲ್ಲೇ ಕೂತ್ಕೊಂಡೇ ಇದು ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ಕಲೆ ಹಾಕ್ಬೋದು. ಆ ಥರ ನಾವು ಇದರಿಂದ ಕೆಲಸನೂ ಆಗುತ್ತೆ, ಜನರಿಗೆ ಅನುಕೂಲ ಆಗುತ್ತೆ, ರೈತರಿಗೂ ಕೂಡ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಿಂದ.
ಹ್ಞೂ, ಇಲ್ಲ ಎಲ್ಲ ರಿಂಗ್ ಪಂಗ ಕೇಳ್ಬೇಕಲ್ಲ.
ಇವಾಗ ನಾವು ಪ್ಲಾನ್ ಹತ್ರನೇ ಇದ್ದೀವಿ. ನಿಮಗೆ ಡೈರೆಕ್ಟ್ ಟು ಡೈರೆಕ್ಟ್ ನೀವು ಪ್ಲಾನ್ದಲ್ಲಿ ಆಫ್ ಮಾಡೋದು ಆನ್ ಮಾಡೋದು ಹೆಂಗಂತ ತೋರಿಸ್ತೀವಿ ನಾವು. ಈಗ ನೋಡಿ, ನೀರು ಸ್ಟಾರ್ಟ್ ಆಗಿದೆ. ಈಗ ಮೊಬೈಲಲ್ಲಿ ನಿಮಗೆ ಆ ಡಿವೈಸ್ನ ಆನ್ ಮಾಡ್ಕೊಂಡು ನಾವು ಅದನ್ನು ಬಂದ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾವು ತೋರಿಸ್ತೀವಿ ನಿಮಗೆ. ಆಟೋಮೆಟಿಕ್ಕಾಗಿ ಇದ್ರ ಮೂಲಕನೇ ನಾವು ನಿಮಗೆ ತೋರಿಸ್ತೀವಿ. ಆಲ್ರೆಡಿ ಮೋಟ್ರ್ ಸ್ಟಾರ್ಟ್ ಆಗಿದೆ. ಈಗ ಅದನ್ನು ಈಗ ಆಫ್ ಮಾಡುವ.
ಮೋಟಾರ್ ಚಾಲು ಮಾಡಲು ಒಂದನ್ನು ಆಯ್ಕೆ ಮಾಡಿ, ಮೋಟಾರ್ ಬಂದ್ ಮಾಡಲು ಎರಡನ್ನ ಆಯ್ಕೆ ಮಾಡಿ. ಅದರ ಸ್ಥಿತಿಯನ್ನ ತಿಳಿಯಲು ಮೂರನ್ನ ಆಯ್ಕೆ.
ಆಟೋಮೆಟಿಕ್ಕಾಗಿ ಮೋಟ್ರ್ ಆಫ್ ಆಯಿತು.
ಆಫ್ ಆಯ್ತು,
ಪಂಪ್
ನೋಡಿದ್ರಲ್ಲ ಸ್ನೇಹಿತರೆ,
ಬಂದ್ ಆಯ್ತು.
ಬ್ಯಾಲೆನ್ಸ್ ಮಾಹಿತಿ ನಿಮ್ಮ.
ಈ ಥರನೇ ಈ ಡಿವೈಸ್ ಕೆಲಸ ಮಾಡುತ್ತೆ ಅಂತ ನಾವು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಇದನ್ನು ರೀಸ್ಟಾರ್ಟ್ ಮಾಡ್ತೀವಿ, ನೋಡ್ಕೊಳ್ಳಿ ಒಂದು ಸತಿ.
ಮತ್ತೆ ಸ್ಟಾರ್ಟ್ ಮಾಡಿ.
ಎಲ್ಲ ಮೊಬೈಲಲ್ಲೇ ಮಾಡಿಕೊಳ್ಬೋದು ಆರಾಮಾಗಿ. ನಾವು ಇಲ್ಲೇ ನಿಂತ್ಕೊಂಡು ಮನೆಯಲ್ಲೇ ಕೂತ್ಕೊಬೇಕಾದ್ರೆ ಮಾಡ್ಬೋದು ಇದನ್ನು.
ಮೋಟಾರ್ ಚಾಲು ಮಾಡಲು ಒಂದನ್ನು ಆಯ್ಕೆ ಮಾಡಿ. ಮೋಟಾರ್ ಬಂದ್.
ನೋಡಿ, ಈಗ ಸ್ಟಾರ್ಟನ್ನು ನಾವು ಕೊಟ್ಟಿದ್ದೀವಿ ಮೊಬೈಲಲ್ಲಿ, ಆಟೋಮೆಟಿಕ್ಕಾಗಿ ಪ್ಲಾನ್ದಲ್ಲಿ ನೀರು ಬರುತ್ತೆ. ಈಗ
ಮತ್ತೆ ಮೋಟ್ರಕ್ಕೆ ಏನು ಹೋಗೋ ಸಮಸ್ಯೆ ಏನಿಲ್ಲ.
ಸಮಸ್ಯೆ ಬರಲ್ಲ ಯಾವುದೇ ಯಾವುದೇ ಥರ. ನೋಡಿ, ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಯಿತು.
ಪಂಪ್ ಚಾಲು.
ಇದು ನಿಮಗೆ ಇಷ್ಟವಾದರೆ ದಯವಿಟ್ಟು ಇದನ್ನು ಎಲ್ಲ ರೈತರು ಅಳವಡಿಸ್ಕೊಳ್ರಿ, ಭಾಳ ಅನುಕೂಲ ಆಗ್ತದೆ. ಮನೇಲೆ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು. ಇದರಿಂದ ತಮ್ಮ ತಮ್ಮ ಕೆಲಸಗಳನ್ನು ತಾವು ಮಾಡಿಕೊಳ್ಬೋದು, ಬೇರೆ ಬೇರೆ ಕೆಲಸಗಳನ್ನು ಭಾಳ ಅನುಕೂಲ ಆಗುತ್ತೆ. ಹೊಲಕ್ಕಂತೆ ಮೀಸಲಿಡೋ ಸಮಯವನ್ನು ಬೇರೆ ಕಡೆಗೆ ಇದನ್ನು ಯೂಸ್ ಮಾಡ್ಕೋಬೋದು. ಸಣ್ಣ ರೈತರಾಗಲಿ ದೊಡ್ಡ ರೈತರಾಗಲಿ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಇದು. ಯಾಕಂದರೆ ಐವತ್ತು ಎಕರೆ ನೂರು ಎಕರೆ ಇರೋರೆಲ್ಲ ಕೂಡ ಭಾಳ ಹೊಲ ತುಂಬ ತಿರುಗಾಡೋಕ್ಕಾಗುತ್ತೆ. ಈ ಡಿವೈಸನ್ನು ಅಳವಡಿಸ್ಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ ಜನರಿಗೆ. ಈ ಹತ್ತು ಎಕರೆ ಒಂದು ಎಕರೆ ಎರಡು ಎರಡು ಎಕರೆ ಇದ್ರೂ ಭಾಳ ಅನುಕೂಲ, ತಮ್ಮ ತಮ್ಮ ಕೆಲಸಗಳನ್ನ ತಾವು ಆರಾಮಾಗಿ ಮಾಡ್ಕೊಳ್ಬೋದು. ಇದಕ್ಕಂತೆ ಮೀಸಲಿಡೋ ಸಮಯವನ್ನು ಬೇರೆದಕ್ಕೆ ಉಪಯೋಗಿಸ್ಬೋದು ಅಂತ ಹೇಳ್ಕೊಡ್ತೀವಿ.